ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ DC ಮುಖಾಂತರ Home Minister, Central Home Minister, State Home Minister, Police Commissioner ಅವ್ರಿಗೆ ನಾವೇ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೇವೆ. ಕಾರಣ ಏನು ಅಂದರೆ, ನಮ್ಮ ಶಹರ ಒಳಗಡೆ ಇಲ್ಲಿಗಲಿ ಚಟುವಟಿಕೆಯನ್ನು ನಡೀತಾ ಇದೆ. ಡ್ರಗ್ಸ, ಗಾಂಜಾ, ಹಫೀಮ್, ಸೆರೆ ಅದು ಇಲ್ಲಿಗಲಿ ಪಬ್ ಒಳಗಡೆ ಅಥವಾ ಇಲ್ಲಿಗಲಿ ಹೋಟೆಲ್ಸ್ ಒಳಗಡೆ ನಡೀತಾ ಇದೆ. ಬೆಳಗಾವಿ ಸುತ್ತಮುತ್ತ ಧಾಬೆಗಳಿದೆ, ಇಲ್ಲಿಗಲಿ ಧಾಬೆಗಳಿದೆ. ಆ ಧಾಬೆ ಒಳಗಡೆ ಇಲ್ಲಿಗಲಿ ರೂಮ್ಸನ್ನು ಮಾಡಿದ್ದಾರೆ. ಮೇ ತಿಂಗಳದಿಂದ ಇನ್ನೂ ಮಟ್ಟ ಸಾಕಷ್ಟು ಕೇಸನ್ನು ಆಗಿದೆ. ಸಣ್ಣ ಸಣ್ಣ ಹೆಣ್ಮಕ್ಳಿಗೆ, ಸಣ್ಣ ಸಣ್ಣ ನಮ್ಮ ಲೇಡೀಸ್ ಸ್ಟೂಡೆಂಟ್ಗೆ ಅಲ್ಲೇ ತಗೊಂಡೋಗಿ ಯೂಸ್ ಮಾಡಿದ್ದಾರೆ, ಬಲಾತ್ಕಾರವನ್ನು ಮಾಡಿದ್ದಾರೆ. ಆ ವಿಷಯಕ್ಕೆ ನಾವೇ ಮನವಿಯನ್ನು ಇವತ್ತು ಸಂಘಟನೆ ಮುಖಾಂತರ ಮತ್ತು ಹಾಗೂ ಎಲ್ಲ ಬೆಳಗಾಂ ಜನರ ವತಿಯಿಂದ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಬೆಳಗಾಂ ಒಳಗಡೆ ದೊಡ್ಡ ದೊಡ್ಡ ಮಂದಿದ ಪಬ್ವನ್ನು ಅಥವಾ ಹೋಟೆಲ್ಸನ್ನು ನಡೀತಾ ಇದೆ. ಶನಿವಾರ ದಿವಸ ಸಂಜೆ ಕಡೆ ಇಡೀ ರಾತ್ರಿ ಎಲ್ಲ ಅಲ್ಲಿ ಚಟುವಟಿಕೆಯನ್ನು ನಡೀತಾ ಇದೆ. ಅಂತ ಧಾಬೆಗಳು ಇರಲಿ ಅಥವಾ ಅಂತ ಹೋಟೆಲ್ಸ್ಗಳು ಇರಲಿ, ತ್ವರಿತವಾಗಿ ಬಂದ್ ಮಾಡಬೇಕಾ. ಈಗ ಮೊನ್ನೆ ಒಂದು ದೊಡ್ಡ ಕಾಲೇಜ್ ಒಳಗಡೆ ಒಂದು ಘಟನೆ ಆಯಿತು. ಒಂದು HOD, ಆ HOD ನಮ್ಮ ಕನಿಷ್ಠ ಒಂದು 50 ನಮ್ಮ ಸಣ್ಣ ಸ್ಟೂಡೆಂಟ್ಗೆ ಬಾದ್ ಮಾಡಿದ್ದಾರೆ. ಅದ್ರಾಗಿಂದ 2 ಸ್ಟೂಡೆಂಟ್ ನಮ್ಮ ಕಡೆ ಬಂದು ನಮ್ಮ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದು. ಅದ್ರಾಗಿಂದ ಒಂದು ಸ್ಟೂಡೆಂಟ್ ನಾವು ಕಂಪ್ಲೇಂಟನ್ನು ಕ್ಯಾಂಪ್ ಪೊಲೀಸ್ ಸ್ಟೇಷನ್ ಒಳಗಡೆ ಕೊಟ್ಟಿದ್ದು. ಆದರೂ ಸಹಿತ ಬರೀ ಪೊಲೀಸರು ಅವ್ರಿಗೆ ತಗೊಂಡು ಹೋದ್ರು, ತಗೊಂಡು ಬಂದರು, ಅವ್ರ ಮೇಲೆ ಪೋಸ್ಕೋ ಕೇಸ್ ಹಾಕಿರು, ಆಮೇಲೆ ಅವ್ರಿಗೆ ಜೈಲ್ ಒಳಗಡೆ ಹಾಕಿರು. ಖರೆ ಮುಂದೆ ಅವ್ರಿಗೆ ಕಾನೂನಿನ ಕ್ರಮವನ್ನು ಆಗ್ಬೇಕಾ, ಅವ್ರಿಗೆ ಶಿಕ್ಷೆಯನ್ನು ಆಗ್ಬೇಕಾ ಅಂತ ಆರೋಪಿಗಳಿಗೆ ಶಿಕ್ಷೆ ಆಗಿದ ನಂತರನ ಇಂಥ ಇದೇನು ಚಟುವಟಿಕೆಯನ್ನು ನಡೀತಾ ಇದೆ ಅದು ಬಂದಾಗತ್ತೆ. ಇದು ಯಾವುದು ರಾಜಕೀಯ ಪಕ್ಷದ ಅಥವಾ ಯಾವುದು ಸಂಘಟನೆ ಮುಖಾಂತರ ನಾವು ಇದು ಮಾಡ್ತಾ ಇಲ್ಲ. ಸಮಸ್ತ ಜನರ ವತಿಯಿಂದ ನಾವೇ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ.